ಬಂದ ಮೇಲೆ ಸೀದಾ ನುಗ್ಗೋದೆ, ಕತೆ ಕ್ಲೋಸು ಸೈಡಿಗೆ ಹೋಗದಿದ್ದರೆ ಹೇಳ ಡೌಟು ಅವನು ಕೈ ಎತ್ತರೆ, ಬೇಡ ಬೋಸು ಸುಮ್ನೆ ಯಾಕೆ ತೊಂದರೆ. ಗೌರಿ ಗೌರಿ ಬಂದ ಬಂದ ನೋಡಿ, ಗೌರಿ ಗೌರಿ ನೋಟದಲ್ಲಿ ಮೋಡಿ, ಗೌರಿ ಗೌರಿ ಬಿಡಿ ಬಿಡಿ ದಾರಿ, ಗೌರಿ ಗೌರಿ ಅವನದೇ ರೂವಾರಿ, ಗೌರಿ ಗೌರಿ ಬಂದ್ರೆ ತೊಂದರೆ, ಗೌರಿ ಗೌರಿ ಬಂದ್ರೆ ತೊಂದರೆ. ಸಮರದಲ್ಲಿ ಅಜಿತ ಇವನು ಬಂದರೆ ಜನಮನ ಮುಟ್ಟುವುದು ಖಚಿತ, ಇವನು ನಿಂತರೆ ಗೌರಿ ಗೌರಿ.
ಅದೇ ಇವತ್ತಿನ ಒಂದು ಸಂದರ್ಭದಲ್ಲಿ ನಿಮಗೆ ಗೊತ್ತಿದೆ, ಇವತ್ತಿನ ರಾಜಕೀಯ ಸಾಮಾಜಿಕ ತಲ್ಲಣಗಳ ಮಧ್ಯೆ ನಾವು ಗೌರಿಯನ್ನ ಸಿನಿಮಾ ತಗೊಂಡ್ರು ಅದು ರಿಲೀಸ್ ಮಾಡೋಕ್ಕಾಗಲ್ಲ.
ಹೌದು.
ತುಂಬ ದೊಡ್ಡ ಬಜೆಟಿನ ಸಿನಿಮಾ ಇದು. ಒಂದು ಯಾರೇ ಒಂದು ಈ ರೀತಿಯಲ್ಲಿ ಈ ಥರ ರಿಸ್ಕ್ ತೊಗೊಂಡಿಲ್ಲ. ತುಂಬ ದೊಡ್ಡ ರಿಸ್ಕ್ ತೊಗೊಂಡಿದ್ದೀನಿ. ನಾನು ಒಬ್ಬ ತಮ್ಮನಾಗಿರಲಿಲ್ಲ ಅವಳಿಗೆ, ಮಗನಾಗಿದ್ದು ಇದ್ದೆ ನಾನು. ಯಾಕೆಂದರೆ ಅವಳು ನನಗೆ ತಾಯಿ ಥರ ಇದ್ಲು, ಎರಡನೇ ತಾಯಿ ಥರ ಇದ್ಲು. ಯಾಕಂದರೆ ನಮ್ಮ ಕಷ್ಟ ದಿನಗಳಲ್ಲಿ ತುಂಬ ಅವಳೇ ನೋಡ್ಕೊಂಡಿದ್ದು ನನ್ನ. ಅದೆಲ್ಲ ಕಷ್ಟ ದಿನಗಳಂದರೆ ತುಂಬ ಕಷ್ಟ ದಿನಗಳು. ನಮ್ಮ ತಾಯಿ ನಿಮಗೆ ಹೇಳಬೇಕು, ಅವ್ರ ಕೆಲಸ ಇಲ್ಲ, ತಂದೆ ಕೆಲಸ ಇಲ್ಲ, ಮೂರು ಮಕ್ಕಳು, ಫೀಸ್ ಕಟ್ಟಬೇಕು. ಈ ರೀತಿಯಲ್ಲಿ ಒಂದಿನ ಸೂಸೈಡ್ ಮಾಡೋಕ್ಕೆ ಹೊರಟಿರು. ಆಗಿಲ್ಲ
ಗೌರಿಯವರ ಈ ಅನಿರೀಕ್ಷಿತವಾದಂಥ ಅವತ್ತಿನ ಘಟನೆಗೆ ಕೊನೆಗೂ ನ್ಯಾಯ ಸಿಕ್ಕಿತ? ಈ ಈ ಹಿನ್ನೆಲೆಯಲ್ಲೇ ಈ ಇಷ್ಟು ವರ್ಷಗಳ ಇಪ್ಪತ್ತೆರಡು ವರ್ಷದ ಈ ಪ್ರಯಾಣದಲ್ಲಿ ಸಿನಿಮಾದ ಅಥವಾ ಸಿನಿಮಾ ನೋಡುಗರ ಆ ಕಲ್ಚರಿನ ನಾಡಿ ಮಿಡಿತ ಎಷ್ಟು ನಿಮಗೆ ಅಂದಾಜಾಗಿದೆ?
ಸರ್? ಸಿನಿಮಾ ಕಲ್ಚರು ತುಂಬ ಕಷ್ಟ. ಅದಕ್ಕೆ ನಾನು ನಿಮ್ಮನ್ನು ಅಪ್ರಿಷಿಯೇಟ್ ಮಾಡೋದು, ಮತ್ತೆ ಹೇಳ್ತೀನಿ ಅದನ್ನು. ಯಾಕೆ ಅಂದರೆ ನೀವು ಅಪ್ಡೇಟ್ ಆಗ್ತಾ ಇರಬೇಕು. ಒಬ್ಬ ನಿರ್ದೇಶಕನಾಗಿ ಒಂದು ಹೇಳೋ ಒಂದು ಕತೆ ಹೇಳೋ ಶೈಲಿ ಇರ್ಬೋದು, ನಿರೂಪಣೆ ಶೈಲಿ ಮತ್ತು ಸಿನಿಮಾ ಮೇಕಿಂಗು ಎಷ್ಟು ಡಿಫ್ರೆಂಟ್ ಆಗ್ತಾ ಇರುತ್ತೆ. ಪ್ರತಿಯೊಂದು ಐದು ವರ್ಷಕ್ಕೂ ಟ್ರೆಂಡ್ ಚೇಂಜ್ ಆಗ್ತಾ ಇರುತ್ತೆ.
ಹೌದು.
ನೀವು ಒಂದು ಒಂದು ಸಿನಿಮಾ ಮಾಡಿ ನೀವು ಎರಡು ವರ್ಷ, ಒಂದು ವರ್ಷ ಇಡ್ಬೋದು ಅಷ್ಟೇ ಡಬ್ಬದಲ್ಲಿ. ಇವಾಗ ಡಬ್ಬ ಇಲ್ಲ, ಅಫ್ಕೋರ್ಸ್ ಹಾರ್ಡ್ ಡಿಸ್ಕಲ್ಲಿ.
<laughs>
ಆದರೆ ಎರಡು ವರ್ಷ ಇಟ್ಬಿಟ್ರೆ ಅದ್ರ ಶೆಲ್ಫ್ ಲೈಫ್ ಹೊಟ್ಟೋಗುತ್ತೆ.
ಹೌದು,
ನೀವೇ ಎರಡು ವರ್ಷ ಆದಮೇಲೆ ರಿಲೀಸ್ ಮಾಡಿ ಔಟ್ಡೇಟೆಡ್ ಆಗುತ್ತೆ.
ಕರೆಕ್ಟ್.
ಯಾಕೆ ಅಂದರೆ it is a perishable commodity cinema. So every five years as a director you have to be updating yourself. ನೀವು ನೋಡಿ, ಒಬ್ಬ ಪತ್ರಕರ್ತನಾಗಿ, ಒಬ್ಬ ರೇಡಿಯೋ ವಿಮರ್ಶಕನಾಗಿ ಮತ್ತು ಒಂದು ಯೂಟ್ಯೂಬು, ಒಂದು ಟಿ ವಿ ಡಿಬೇಟಲ್ಲಿ ಯೂಟ್ಯೂಬ್ ಯಾವ ಥರ ಅಪ್ಡೇಟ್ ಆಗಿದ್ರೆ ಇವತ್ತು. ಯು ಯೂಟ್ಯೂಬಲ್ಲಿ ನೀವು ಹೇಳೋ ಒಂದು ಶೈಲಿನೇ ಬೇರೆ ಥರ ಇರುತ್ತೆ. ನೀವು ಎಡಿಟಿಂಗ್ ಮಾಡಬೇಕು ಕರೆಕ್ಟಾಗಿ, ಅದನ್ನೇ ಏನು ಹೇಳಬೇಕು ಅದನ್ನು ಹೇಳಬೇಕು ಮೂರು ನಿಮಿಷದಲ್ಲಿ, ನಾಲ್ಕು ನಿಮಿಷದಲ್ಲಿ.
ಹೌದು. ಮತ್ತು ಸಿನಿಮಾದಲ್ಲಿ ಈಗ ಡಬ್ಬದ ಬದಲು ತಗಡು ಶುರುವಾಗಿದೆ.
ಅದು ಎಸ್
<laughs>
ಸೊ ಏನಾಗುತ್ತೆ ಅಂದರೆ ಸಿನಿಮಾ ಅದೇ ಆಮೇಲೆ cinema cinema it's very difficult.
ಅನುಕೂಲ ಹೊಂದ್ಕೊ ಅನುಕೂಲ ಹೊಂದ್ಕೋಬೇಕು.
ಆ ನಾಡಿ ಮಿಡಿತ ಅರ್ಥ ಮಾಡ್ಕೊಳ್ಳೋದೇ ಜನ ಆ ಟೈಮಲ್ಲಿ ಯಾವ ಮೂಡಲ್ಲಿದ್ದಾರೆ ಜನ ಅದು ಕ್ಲಿಕ್ ಆಗುತ್ತೆ. ಆ ಆ ಟೈಮಲ್ಲಿ ಅವ್ರಿಗೆ ಏನು ಬೇಕಾಗಿದೆ ಅನಿಸ್ಬೇಕು. ಯಾಕೆಂದರೆ ಅದೊಂಥರ ನೀವು ಊಟ ಮಾಡ್ಬೇಕಾದ್ರೆ ಆ ರುಚಿ ಥರ ನೀವೇನು ತಿನ್ನಬೇಕು ಅಂತ ಇವತ್ತು ಇವತ್ತು ಸಿಹಿ ಬೇಕಾ ಇವಾಗ, ಅಥವಾ ಖಾರ ಬೇಕಾ, ಅಥವಾ ನೀವೇನೋ ಫಾಸ್ಟ್ ಫುಡ್ ಪಿಜ್ಜಾ ತಿನ್ನಬೇಕಾ, ಬರ್ಗರ್ ತಿನ್ನಬೇಕಾ, ಇಲ್ಲ ದೋಸೆ ತಿನ್ನಬೇಕಾ?
ಹೌದು ಹೌದು,
ಮಸಾಲೆ ದೋಸೆ ತಿನ್ನಬೇಕು ಅಂತ ಇದ್ದರೆ ನೀವು ಅವ್ರಿಗೆ ಹೋಗ್ಬಿಟ್ಟು ಪಿಜ್ಜಾ ಕೊಟ್ಟರೆ ಆಗಲ್ಲ.
ಆಗೋದಿಲ್ಲ.
ಆ ಆ ಒಂದು ಮೈಂಡ್ ಸೆಟ್ಟಿನ ಜನ ಆ ಟೈಮಲ್ಲಿ ನೀವು ತಿಳ್ಕೊಳ್ಳೋದು ತುಂಬ ಕಷ್ಟ.
ಮತ್ತು ವಿದ್ಯಾರ್ಥಿ ಭವನದ ಮಸಾಲೆ ದೋಸೆಯ ಟ್ರೆಂಡ್ ಇದ್ದರೂ ಕೂಡ ಇವತ್ತು ತಿನ್ನುವ ರುಚಿ ಮತ್ತು ಅಭಿರುಚಿಯ ಟ್ರೆಂಡ್ ಬದಲಾಗಿದೆ.
ಎಸ್, ಆ ರುಚಿಯಲ್ಲಿ ನೀವು ಒಂದು ಸ್ವಲ್ಪ ಬೆಣ್ಣೆ ಜಾಸ್ತಿ ಹಾಕ್ಬಿಟ್ರೆ ಅದು ಬದಲಾಗುತ್ತೆ.
ಹಾಂ,
ಬೆಣ್ಣೆ ಜಾಸ್ತಿ ಆಯ್ತು, ಎಣ್ಣೆ ಜಾಸ್ತಿ ಆಯ್ತು ಅಂತ ಬಿಟ್ಬಿಡ್ತಾರೆ. ಸೊ ಆ ರೀತಿಯಲ್ಲಿ ನೀವು ಸಿನಿಮಾನೂ ಅಷ್ಟೇ. ಈಗ ಇವತ್ತು ನೋಡಿ, ಇವತ್ತು ಸಾಂಗ್ಸ್ಗಳೇ ಇಲ್ಲ ಸಿನಿಮಾಗಳಲ್ಲಿ. ಸಾಂಗ್ಗಳೇ ಒಂದೋ ಎರಡೋ ಇರುತ್ತೆ ಅಷ್ಟೇ ಹೊರತು.
ಅಷ್ಟೇ.
ಈ ಹಿಂದೆ ಹಿಂದೆ Indian cinema was made of songs.
ಮೊದಲು ಏಳು ಎಂಟು. ಹೌದು
ಒಂದು ಸಾಂಗ್ಸ್ ಮೂಲಕ ನಿರೂಪಣೆ ಮಾಡ್ತಾಯಿದ್ರು, ಒಂದು ಅದ್ಭುತವಾಗಿತ್ತು ಮ್ಯೂಸಿಕಲ್ಸ್. ಅದೆಲ್ಲ ಹಾಲಿವುಡ್ಡಿಂದ ಬಂದಿದ್ದು.
ಹೌದು
ಅದಾದ ನಂತರ ನಾವು ಉಳಿಸ್ಕೊಂಡ್ವಿ ಅದನ್ನು. ಒಂದು ಸಾಂಗ್ನಲ್ಲಿ ಯಾವ ಥರ ಒಂದು ಪ್ರೇಮ ಕಥೆ ಇರ್ಬೋದು, ಅಥವಾ ಒಂದು ನೋವು ಇರ್ಬೋದು, ಅಥವಾ ಒಂದು ಪ್ಯಾಥೋ ಇರ್ಬೋದು, ಅದನ್ನು ಹೇಳ್ತಾ ಇದ್ವಿ.
ಹೌದು ಹೌದು,
ಇವತ್ತು ಬದಲಾಗಿದೆ. ಆದರೆ ಆ ಒಂದು ಇಂಡಿಯನ್ ಸಿನಿಮಾದ ಆ ಒಂದು ಬ್ಯೂಟಿ is with songs ನನಗೆ ಹೇಳೋದು.
ಕರೆಕ್ಟ್ ಕರೆಕ್ಟ್.
ಅದೇ ರೀತಿಯಲ್ಲಿ ನಾನು ಗೌರಿ ಇವತ್ತು it's a musical songs ಮೂಲಕ ಹಲವಾರು ವಿಷಯಗಳನ್ನ ಹೇಳಿದ್ದೀವಿ. ಏಳು ಸಾಂಗ್ ಇದೆ ಇವತ್ತು. ಇವತ್ತಿನ ಒಂದು ಸಂದರ್ಭದಲ್ಲಿ ಎರಡು ಸಾಂಗ್ ಇಟ್ಕೊತಾರೆ, ಒಂದು ಸಾಂಗ್ ಇರುತ್ತೆ ಅಷ್ಟೇ. ದೊಡ್ಡ ದೊಡ್ಡ ಸಿನಿಮಾಗಳು ಯಾಕೆ ಅಂತಂದರೆ ಸಾಂಗ್ ಬೇಡ, ನಿರೂಪಣೆ ಶೈಲಿ ಬದಲಾಗುತ್ತೆ ಅಂತಲ್ಲ. ನಾನು ಅಬ್ಸರ್ವ್ ಮಾಡೋದು ಒಬ್ಬ ನಿರ್ದೇಶಕನಾಗಿ.
ಮತ್ತು ಇನ್ನೊಂದು ಚಾಲೆಂಜು ಇದೆ ನನಗನ್ಸಿದ್ದು, ಸಿನಿಮಾದ ಒಳಗಡೆ ಸಾಂಗನ್ನು ಇಟ್ಕೊಂಡು ನೀವು ಜನರನ್ನು ಥಿಯೇಟ್ರಲ್ಲಿ ಕೂಡಿಸ್ಕೊಳ್ಳೋದಿದೆಯಲ್ಲ, ಅದು ಚಾಲೆಂಜು.
ಎಕ್ಸ್ಟ್ರಾರ್ಡಿನರಿ,
ಈಗ ಸಾಂಗ್ ಬಂದ ತಕ್ಷಣ ಎದ್ದೋಗುವ ಒಂದು ಸಂಸ್ಕೃತಿನೂ ಬಂದಿತ್ತು ಮಧ್ಯದಲ್ಲಿ.
ಒಳ್ಳೆ ಪಾಯಿಂಟ್
ಹಾಂ, ಹಾಗಾಗಿ ನೀವು ಏಳು ಸಾಂಗ್ ಇಟ್ಕೊಂಡಿದ್ರಿ ಅಂದರೆ ಅದು ನಿಮ್ಮ ದಮ್ಮು, ನಿಮ್ಮ ಧೈರ್ಯ, ನಿಮ್ಮ ನಿರೇಶನ ಮೇಲೆ ನಿಮಗಿರುವ ಹಿಡಿತ, ಅದು ನಿಮ್ಮ ನಂಬಿಕೆ ಅದು. ಇಲ್ಲ, ಏಳು ಸಾಂಗ್ ಕೊಟ್ಟು ನಾ ಜನರನ್ನು ಕೂಡಿಸ್ತೇನೆ. ಈಗ ನಾವು ಬಾಂಬೆ ಸಿನಿಮಾ ನೋಡಿಲ್ವಾ, ಅಥವಾ ಮಣಿರತ್ನಮನ ಸಿನಿಮಾಗಳನ್ನು ನೋಡಿಲ್ವಾ?
ನೋಡಿ, ಎಷ್ಟು ಒಳ್ಳೆ ಒಳ್ಳೆ ಅಬ್ಸರ್ವೇಷನ್ ನಿಮ್ಮದು. ಸಾಂಗ್ಸು ಯಾಕೆ ಎದ್ದೋಗ್ತಾರೆ ಅಂದರೆ ನಿಮ್ಮ ಸಾಂಗ್ಸಲ್ಲಿ ವಿಷಯ ಇರಲ್ಲ, ಸಾಂಗ್ಸ್ ಮಾಡೋ ಅಂಥ ಕೊರಿಯೋಗ್ರಫಿ ಚೆನ್ನಾಗಿರಲ್ಲ, ಅಥವಾ ಪ್ರೆಸೆಂಟೇಷನ್ ಇರಲ್ಲ.
ಹಾಂ, ಎಲ್ಲ ಫ್ರೇಮಿನ ಆಚೆ ಇರುತ್ತೆ.
ಅದೆಲ್ಲದಕ್ಕಿಂತ ಮುಖ್ಯವಾಗಿ ಸಾಂಗೇ ಚೆನ್ನಾಗಿರಲ್ಲ, ಮೆಲಡಿ ಇರಲ್ಲ, ಮತ್ತು ಸಾಂಗಲ್ಲಿ ಆ ಸಾಹಿತ್ಯ ಇರಲ್ಲ.
ಹಾಂ, ಚೆನ್ನಾಗಿರೋದಿಲ್ಲ. ಹೌದು
ಸೊ ಅದಕ್ಕೆ ಜನ ಎದ್ದೋಗ್ತಾರೆ. ಆದರೆ ಇವತ್ತು ನೀವು ಒಂದು ಒಳ್ಳೆ ಸಾಂಗ್ ಕೊಡಿ, ಮಿಲಿಯನ್ಸ್ ಆಫ್ ಪೀಪಲ್ ನೋಡ್ತಾರೆ.
ಹೌದು.
ಅದೇ ರೀತಿಯಲ್ಲಿ ನಂದು ಟೈಮ್ ಬರುತ್ತೆ ಇರ್ಬೋದು, ಧೂಳಿ ಹಬ್ಸಭ ಹುಬ್ಳಿಯ ಒಂದು ಶೈಲಿಯ ಒಂದು ಸಾಂಗ್ ಇರ್ಬೋದು, ಅದು ಒಂದು ದೊಡ್ಡ ಹಿಟ್ಟಾಗಿದೆ. Millions of people are watching it. And ಯಾಕೆ ಅಂತಂದರೆ ಆ ಒಂದು ಸಾಹಿತ್ಯ ಕ್ಲೀನಾಗಿದೆ, ಕ್ಲೀನ್ ಒಳ್ಳೆ ಸಾಹಿತ್ಯ, ಅದರಲ್ಲೇನು ಡಬಲ್ ಮೀನಿಂಗ್ ಇಲ್ಲ, ಆ ಥರದಿಲ್ಲ. ಟ್ಯೂನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಶಿವಬೆರಗಿ ಅಂತ. ಹುಬ್ಳಿ ನನಗೆ ಈ ಮಟ್ಟಕ್ಕೆ ಸಕ್ಸಸ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ನಾರ್ತ್ ಕರ್ನಾಟಕದ ಒಂದು ಸಾಂಗ್ ಅದ್ಭುತವಾಗಿ ಒಂದು ಹಂಡ್ರೆಡ್ ಮಿಲಿಯನ್ ವ್ಯೂಸ್ ಬಂದಿದೆ ಸೋಷಿಯಲ್ ಮೀಡಿಯಲ್ಲಿ, ಆಲ್ ಆಲ್ ಪ್ಲ್ಯಾಟ್ಫಾರ್ಮ್ಸ್ ಸಮೇತ. ಟೈಮ್ ಬರುತ್ತೆ ಅಂತ ಚಂದನ್ ಶೆಟ್ಟಿ ಸಾಂಗು ಅದೂ ಅಷ್ಟೇ ಕಂಪ್ಲೀಟ್ ಒಂದು ಆ, ಚಂದನ್ ಶೆಟ್ಟಿ ಸ್ಟೈಲ್ ಸಾಂಗ್ ಅದು. ಅದು ದೊಡ್ಡ ಹಿಟ್ಟಾಗಿದೆ, ಹಂಡ್ರೆಡ್ ಮಿಲಿಯನ್. ಇವತ್ತಿನ ಯುವಕರಿಗೆ ಏನು ಬೇಕೋ ಆ ಥರ ಇದೆ ಸಾಂಗು. ಮತ್ತು ಅದೆಲ್ಲ ಸಾಂಗ್ ನೀಡಿದಾಗ ನೀವು ಹೇಳಿದಾಗ ಎದ್ದೋಗ್ತಾ ಇರ್ತಾರಲ್ಲ, ಯಾಕೆ ಅಂದರೆ ಪಿಕ್ಚರೈಸೇಷನ್ ಚೆನ್ನಾಗಿರಲ್ಲ, ಮತ್ತು ಸಾಹಿತ್ಯ ಚೆನ್ನಾಗಿರಲ್ಲ, ಮತ್ತು ಪ್ರೆಸೆಂಟೇಷನ್ ಚೆನ್ನಾಗಿರಲ್ಲ. ಸೊ ಈ ರೀತಿಯಲ್ಲಿ ಆಮೇಲೆ ಅದೆಲ್ಲ ಮಾಡಬೇಕು ಅಂದಾಗ ಪಾಪ ಖರ್ಚಾಗತ್ತೆ, ಅದು ಕೂಡ ಅವ್ರ ಕೊರತೆ ಇರುತ್ತೆ ಹಲವಾರು ಜನಕ್ಕೆ.
ಖರ್ಚು.
ಯಾಕೆ ಅಂದರೆ ಇವತ್ತು ಒಂದು ಸಾಂಗ್ ನೀವು ಮಾಡಬೇಕು ಅಂದರೆ ಪಿಕ್ಚರೈಸೇಷನ್ ಮಾಡಿ ಮೊದಲಿಂದ ಶುರುವಾಗುತ್ತೆ. ಅದು ಸಾಹಿತ್ಯ ಬರೆಯೋದಿರ್ಬೋದು, ರೆಕಾರ್ಡಿಂಗ್ ಇರ್ಬೋದು ಮ್ಯೂಸಿಕ್ ಡೈರೆಕ್ಟ್ರಿಗೆ, ಮತ್ತು ಸಿಂಗರ್ಸ್ ಇರ್ಬೋದು. ದೊಡ್ಡ ದೊಡ್ಡ ಸಿಂಗರ್ಸ್ನೇ ಕರೆಸ್ಬೇಕು ಇವತ್ತು, ಯಾಕಂದರೆ ಮಾರ್ಕೆಟ್ ಪ್ರೆಷರ್ಸ್.
ಹೌದು.
ಮತ್ತು ಇದೆಲ್ಲದಕ್ಕೆ ಮುಖ್ಯವಾಗಿ ಡ್ಯಾನ್ಸರ್ಸು, ಅವ್ರನ್ನ ನೀವು ಎಲ್ಲೆಲ್ಲಿಂದ ಫ್ಲೈ ಮಾಡಬೇಕು, ಕಾಸ್ಟ್ಯೂಮ್ಸು ಮತ್ತು ಸೆಟ್ಟು, ಶೂಟಿಂಗು, ವಿದೇಶ ಇದೆಲ್ಲ ಸೇರಿಸಿದ್ರೆ ಮಿನಿಮಮ್ ನಿಮಗೆ ಒಂದರಿಂದ ಒಂದೂವರೆ ಕೋಟಿ ಒಂದು ಸಾಂಗಿಗೆ ಬೇಕು, ಚೆನ್ನಾಗಿ ತೋರಿಸ್ಬೇಕು ಅಂದರೆ.
ಹೌದು.
ಸೊ ಖರ್ಚು ಪಾಪ ಸ್ಮಾಲ್ ಬಜೆಟ್ ಫಿಲಮ್ಸ್,
ನಿಮ್ಮ ಏಳು ಸಾಂಗಿಗೆ ಈ ಲೆವೆಲ್ಗೆ ಹೋದರೆ ನಿಮ್ಮದು ಬಹಳ ದೊಡ್ಡ ಬಜೆಟು.
ತುಂಬ ದೊಡ್ಡ ಬಜೆಟಿನ ಸಿನಿಮಾ ಇದು. ಒಂದು ಯಾರೇ ಒಂದು ಈ ರೀತಿಯಲ್ಲಿ ಈ ಥರ ರಿಸ್ಕ್ ತೊಗೊಂಡಿಲ್ಲ, ತುಂಬ ದೊಡ್ಡ ರಿಸ್ಕ್ ತೊಗೊಂಡಿದ್ದೀನಿ. ಚೆನ್ನಾಗಿ ಮೂಡಿ ಬಂದಿದೆ. ಯಾಕೆ ಅಂದರೆ ಪ್ರಾಮಾಣಿಕವಾಗಿ ಮಾಡಿದ್ದೀನಿ, ಕತೆಗೆ ಏನು ಬೇಕು. ಮತ್ತು ಇವತ್ತಿನ ದಿನ ಮ್ಯೂಸಿಕಲ್ ಫಿಲಮ್ ಮಾಡೇ ಇಲ್ಲ ಯಾರು, ಯಾಕೆಂದರೆ ಇದೇ ಕಾರಣ. ನೀವು ಮ್ಯೂಸಿಕಲ್ಲಿ ಒಂದು ಪ್ರೇಮಲೋಕ ಇತ್ತು, ಅದಾದ ನಂತರ ನೀವು ನೋಡಿ ಮ್ಯೂಸಿಕಲ್ ಫಿಲ್ಮ್ಸ್ ಇಲ್ಲವೇ ಇಲ್ಲ ಇಂಡಿಯಾನಲ್ಲಿ, not in Kannada.
ಹೌದು.
Musical films ಯಾಕೆ ಮಾಡಲ್ಲ ಅಂದರೆ ಈ ಕಾರಣಕ್ಕೆ, ಒಂದು ಕೂಡಿಸೋ ಥಿಯೇಟ್ರಲ್ಲಿ ಹಾಡು ಬಂದಾಗ ಮತ್ತು ಖರ್ಚು. ಈ ಕಾರಣದಿಂದ ಹಲವಾರು ಜನ ಈಸಿಯರ್ ವೇ ಹೋಗ್ತಾರೆ, ಒಂದು ಫಾಸ್ಟ್ ಕಟ್ಟಿಂಗಲ್ಲಿ, ಒಂದು ನಿರೂಪಣೆ ಮಾಡೋದು, ವಾಯ್ಸ್ ಓವರ್ಸಲ್ಲಿ, ಆ ಥರ ಒಂದು ಶೈಲಿ ಇವತ್ತು ಜಾಸ್ತಿ ಆಗಿದೆ, ನೀವು ನೋಡಿರ್ಬೋದು.
ಹೌದು.
ಸೊ ನಾನು ಅದನ್ನು ಬಿಟ್ಟು ಒಂದು ರೆಗ್ಯುಲರ್ ಫಾರ್ಮ್ಯಾಟ್ ಬಿಟ್ಟು ಒಂದು ಮ್ಯೂಸಿಕಲ್, ಒಂದು ಸಂಗೀತಮಯ ಒಂದು ಸಿನಿಮಾ ಮಾಡಿದ್ದೀನಿ. ಮತ್ತು ಏಳು ಐದು ಜನ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, ದೊಡ್ಡ ದೊಡ್ಡ ಸಾಹಿತಿಗಳು ಬರೆದಿದ್ದಾರೆ, ಕಲ್ಯಾಣು, ನಾಗೇಂದ್ರ ಪ್ರಸಾದ್, ಕವಿರಾಜು, ಚಂದನ್ ಶೆಟ್ಟಿ, ಶಿವು ಶಿವು ಬೆರಗಿ ಮತ್ತು ಹಲವಾರು ಜನ ಬರೆದಿದ್ದಾರೆ ಸಾಹಿತ್ಯ. ಮತ್ತು ದೊಡ್ಡ ದೊಡ್ಡ ಸಿಂಗರ್ಸ್ ಹಾಡಿದ್ದಾರೆ. ನನ್ನ ನಿಹಾಲ್ ಟಾರೋ ಅಂತ, ನಾನೇ ಒಂದು ಹುಡುಗ ಇದ್ದಾಗ ಅವ್ರ ಕೈಯಲ್ಲಿ ಹಾಡಿಸಿದ್ದೆ, ಚಿಕ್ಕ ಹುಡುಗ, ಒಂದು ಆರು ಏಳು ವರ್ಷ ಇದ್ದ ಅವನು.
ಹ್ಞೂ.
ಇವತ್ತು ಅವನು ಇಂಡಿಯನ್ ಐಡಲ್ ಟಾಪ್ ಫೈವಲ್ಲಿದ್ದಾನೆ. ತುಂಬ ಚೆನ್ನಾಗಿ ಬಾಂಬೆನಲ್ಲಿ, ತುಂಬ ಮಂಗಳೂರು ಹುಡುಗ, ತುಂಬ ಯಶಸ್ಸನ್ನು ಗಳಿಸ್ತಾನೆ, ಅವನು ಹಾಡಿದ್ದಾನೆ. ಮತ್ತು ವಸುಂಧರ ದಾಸ್ ಹಾಡಿದ್ದಾರೆ, ಅನನ್ಯ ಭಟ್ ಹಾಡಿದ್ದಾರೆ, ಕೈಲಾಶ್ ಖೇರ್ ಹಾಡಿದ್ದಾರೆ, ಚಂದನ್ ಶೆಟ್ಟಿ ಹಾಡಿದ್ದಾರೆ. ಸೊ ಈ ಥರ ದೊಡ್ಡ ದೊಡ್ಡ ಸಿಂಗರ್ಸ್ ನೋಡಿ ಎಷ್ಟು ನೀವೇ ನೀವೇ ಊಹಿಸ್ಕೋಬೋದು ಯಾವ ಥರ ಮಟ್ಟಕ್ಕೆ ಒಂದು ಸಂಗೀತವನ್ನು ನೀಡಿದ್ದೀವಿ. ಸಾಹಿತ್ಯ ಇರ್ಬೋದು. ಮತ್ತು ಯಾವುದೇ ಒಂದು ಇತ್ತೀಚಿನ ದಿನಗಳಲ್ಲಿ ಒಂದು ದೊಡ್ಡ ಬಟ್ಟೆ ಬಡ್ಜೆಟ್ಟಿನ ಸಿನಿಮಾಗೆ ಮೀರಿ ಈ ಸಿನಿಮಾ ಮಾಡಿದ್ವಿ.
ಗೌರಿ ಅನ್ನುವ ಹೆಸರು ಯಾಕಿಟ್ಟದ್ದು?
ಸರ್, ಗೌರಿ ಅನ್ನೋದು ನಾನು ಕತೆ ಬರೀಬೇಕಾದ್ರೆ ಒಂದು ಟೈಟಲ್ ಬೇಕಾಗಿತ್ತು. ಒಬ್ಬ ವ್ಯಕ್ತಿಯ, ಯಾವುದು ಹೇಳಿಲ್ಲ, ಗಣಪತಿಯವರ ಯೂಟ್ಯೂಬ್ ಚಾನಲ್ ಹೇಳ್ತೀನಿ, ಒಬ್ಬ ವ್ಯಕ್ತಿಯ ಹೆಸರು ಏನು ಅಂತ ಹೇಳೋಣ ಅಂತ. ಮತ್ತು ಪ್ರತಿಯೊಬ್ಬರ ಮನೆಯಲ್ಲೂ ಒಂದು ಗೌರಿ, ಗೌರಿ ಶಂಕರ, ಗೌರಿ, ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಒಬ್ಬರು ಗೌರಿ ಇರ್ತಾರೆ, ನೀವು ನೋಡಿರ್ಬೇಕು.
ಇದ್ದೇ ಇರ್ತಾರೆ. ಹೌದು
ನಾರ್ತ್ ಕರ್ನಾಟಕ ಹೋದರೆ ಪ್ರತಿಯೊಬ್ಬರ ಮನೆಯಲ್ಲೂ ಇರ್ತಾರೆ. ಸೊ ಆ ರೀತಿಯಲ್ಲಿ ಎಲ್ಲರಿಗೂ ತಲುಪುವಂಥ ಒಂದು ಟೈಟ್ಲ್ ಇಡೋಣ ಅಂತ ಡಿಸೈಡ್ ಮಾಡಿದ್ವಿ. ಅದರ ಮಧ್ಯೆ ಗೌರಿಯ ನೆನಪು, ಗೌರಿಯ ಮೇಲಿದ್ದ ಪ್ರೀತಿ ಮತ್ತು ನಮ್ಮ ಅಕ್ಕನ್ನೆಲ್ಲ ಒಂದು ಕಡೆ ನೆನಸ್ ನೆನಪಿಸ್ಕೋಬೇಕು ಅಂತ.
ಹೌದು
ಯಾಕಂದರೆ ಅವಳ ಕತೆ ಅಂತೂ ನಾನು ಮಾಡೋಕ್ಕಾಗಲ್ಲ, ತುಂಬ ಕಾಂಪ್ಲೆಕ್ಸ್ ಇದೆ ಅವಳ ಜೀವನ ಚರಿತ್ರೆ ಅಂತೂ ತುಂಬ ಕಾಂಪ್ಲೆಕ್ಸ್ ಇದೆ.
ಹೌದು, ಆಗೋದಿಲ್ಲ ಅದು.
ಇವತ್ತಿನ ಒಂದು ಸಂದರ್ಭದಲ್ಲಿ ನಿಮಗೆ ಗೊತ್ತಿದೆ, ಇವತ್ತಿನ ರಾಜಕೀಯ ಸಾಮಾಜಿಕ ತಲ್ಲಣಗಳ ಮಧ್ಯೆ ನಾವು ಗೌರಿಯನ್ನ ಸಿನಿಮಾ ತಗೊಂಡ್ರೂ ಅದು ರಿಲೀಸ್ ಮಾಡೋಕ್ಕಾಗಲ್ಲ.
ಹೌದು, ಕರೆಕ್ಟು.
ಸೊ ಈ ಕಾರಣದಿಂದ ಗೌರಿಯ ನೆನಪಿಗೋಸ್ಕರ, ಅವಳ ಮೇಲಿರೋ ಒಂದು ತಮ್ಮನಾಗಿ ಇರೋ ಅಂಥ ಪ್ರೀತಿ ಮತ್ತು ಅಭಿಮಾನಕ್ಕೋಸ್ಕರ ಗೌರಿಯನ್ನು ನೆನಪಿಸ್ಕೊ ನೆನಪಿಸ್ಕೋಬೇಕು ಜನರು. ಅದಕ್ಕೋಸ್ಕರ ಗೌರಿ ಅಂತಲೂ ಸೂಕ್ತವಾಗಿರುತ್ತೆ ಅಂತ ಇಟ್ಟೆ. ಅದು ನಾನು ಮುಹೂರ್ತದ ದಿನನೇ ಹೇಳಿದೆ, ಇದು ಅವಳ ಜ ಒಂದು ಬಯೋಗ್ರಫಿ ಅಲ್ಲ, ಅವಳ ಜೀವನ ಚರಿತ್ರೆ ಅಲ್ಲ ಇದು, ಮತ್ತು ಅವಳ ಮೇಲಿರೋ ಪ್ರೀತಿಗೋಸ್ಕರ ಇಟ್ಟಿದ್ದೀನಿ ಅಂತಲೇ ಹೇಳಿದೆ. ಯಾಕಂದ್ರೆ ನಾನು ಬಳಸ್ಕೋಬೋದಿತ್ತು, ರಿಲೀಸ್ ತನಕ ನೋಡಿ, ಕಾದು ನೋಡಿ, ಸಿನಿಮಾ ಅವಳ ಮೇಲಿರ್ಬೋದು ಅಂತ ಹೇಳ್ಬೋದಿತ್ತು.
ಹೌದು ಹೌದು ಹೌದು.
ನಾನು ಮುಹೂರ್ತದ ದಿನ ಅಲ್ಲ, ಅವಳ ಮೇಲಿರೋ ಪ್ರೀತಿಗೋಸ್ಕರ ಇಟ್ಟಿದ್ದೀನಿ ಅಂತ ಅವಳ ಪರ್ಮಿಷನ್ನು ತಗೊಂಡು ಅವತ್ತಿನ ದಿನ ಸಮಾಧಿಗೆ ಹೋಗಿ ಅವಳಿಗೊಂದು ಹಾರ ಇಟ್ಟು ಇನ್ವಿಟೇಷನ್ ಕಾರ್ಡ್ ಇಟ್ಬಿಟ್ಟು ಬಂದೆ ನಾನು. ಸೊ ಈ ರೀತಿಯಲ್ಲಿ ಗೌರಿ ಮೇಲೆ ನಾನೊಬ್ಬ ತಮ್ಮನಾಗಿ, ಅವಳು ನಾನೊಬ್ಬ ತಮ್ಮನಾಗಿರಲಿಲ್ಲ, ಅವಳಿಗೆ ಮಗನಾಗಿದ್ದು ಇದ್ದೆ ನಾನು. ಯಾಕೆಂದರೆ ಅವಳು ನನಗೆ ತಾಯಿ ಥರ ಇದ್ಲು, ಎರಡನೇ ತಾಯಿ ಥರ ಇದ್ಲು. ಯಾಕಂದರೆ ನಮ್ಮ ಕಷ್ಟ ದಿನಗಳಲ್ಲಿ ತುಂಬ ಅವಳೇ ನೋಡ್ಕೊಂಡಿದ್ದು ನನ್ನ. ಅದೆಲ್ಲ ಕಷ್ಟ ದಿನಗಳಂದರೆ ತುಂಬ ಕಷ್ಟ ದಿನಗಳು. ನಮ್ಮ ತಾಯಿ
ತಂದೆಯವರು ಹೊರಟೋದ ಮೇಲೆ ಅಲ್ವಾ?
ಇಲ್ಲ, ನಮ್ಮ ತಂದೆ ಇದ್ದಾಗ ಅವ್ರ ಕೆಲಸ ಇರಲಿಲ್ಲ.
ಹಾಂ ಹಾಂ
Nineteen seventy five nineteen seventy ಸಿಕ್ಸಲ್ಲಿ ಅವರು ಲೆಕ್ಚರರ್ ಪೋಸ್ಟನ್ನು ರಿಸೈನ್ ಮಾಡಿಬಿಟ್ರು, ಸಿನಿಮಾ ಮಾಡ್ತೀನಿ ಅಂತ.
ಹ್ಞೂ ಹಾಂ.
ಪಲ್ಲವಿ, ಅನುರೂಪ ಮತ್ತು ಎಲ್ಲಿ ಎಲ್ಲಿಂದಲೋ ಬಂದವರು ಮತ್ತು ಕಂಡ ಬದುಕೋ ಮಾಂಸ ಬದುಕೋ, ಈ ನಾಲ್ಕು ಸಿನಿಮಾ ಮಾಡಿದ್ರು
ಅದು ಇದು ಪತ್ರಿಕೋದ್ಯಮದ ಮೊದಲನೇ ಹಂತ.
ಮೊದಲು ಮುಂಚೆ.
ಮುಂಚೆ
ಆವಾಗ ನಾವು ಶೀಟಿನ ಮನೇಲಿದ್ವಿ, ಗಾಂಧಿ ಬಜಾರಲ್ಲಿ ಒಂದು ಶೀಟಿನ ಅಸ್ಬೆಸ್ಟಾಸ್ ಮನೆಯಲ್ಲಿ ಜೀವನ ಮಾಡ್ತಾಯಿದ್ವಿ, ಬಾಡಿಗೆ ಮನೆಯಲ್ಲಿ. ಅದು ಬಾಡಿಗೆ ಮನೆಯಲ್ಲಿ ಯಾವ ಥರ ಇತ್ತು ಅಂದರೆ ಮಣ್ಣಿನ ಒಂದು ಗೋಡೆಗಳು, ಹಿಂಗೆ ಹೊಡೆದ್ರೆ ಅದು ಮಣ್ಣು ಬಿದ್ದೋಗೋದು. ಸೊ ಆ ಥರದ ಅದ್ರ ಮೇಲೆ ಶೀಟ್ ಇತ್ತು, ಅಲ್ಲಿ ಜೀವನ ಮಾಡ್ತಾಯಿದ್ವಿ. ತುಂಬ ಕಷ್ಟಗಳು, ಮೂರು ತಿಂಗಳು ನಾಲ್ಕು ತಿಂಗಳು ಬಾಡಿಗೆ ಕಟ್ಟಿರಲಿಲ್ಲ. ಮತ್ತು ಎದುರಿಗೆ ಒಂದು ಮಣಿ ಸ್ಟೋರ್ಸ್ ಅಂತ ಇತ್ತು, ಆರು ತಿಂಗಳು ಬ್ಯಾಲೆನ್ಸ್ ಇತ್ತು, ಎಲ್ಲ ಮನೆ ಸಾಮಾನುಗಳು ತಗೊಂಡು ಆರು ತಿಂಗಳು ಬ್ಯಾಲೆನ್ಸ್ ಇತ್ತು.
ಹಾಂ
ಸೊ ಅವ್ರಿಗೆ ಸಂಬಳ ಬರ್ತಾ ಇರಲಿಲ್ಲ. ಅವರು ಪಿಕ್ಚರ್ ಮಾಡಿ ಪಿಕ್ಚರಲ್ಲಿ ಆರ್ಥಿಕವಾಗಿ ಅವ್ರಿಗೆ ಸಕ್ಸಸ್ ಸಿಗಲಿಲ್ಲ. ಆದರೆ ಮೊದಲನೇ ಸಿನಿಮಾದಲ್ಲೇ ಸ್ವರ್ಣಕಮಲ ಬಂತು, ಹೆಸರು ಬಂತು.
ಹೆಸರು ಬಂತು. ಹೌದು, ಹೆಸರು ಬಂತು.
ಅದೇ ನಾನು ಹೇಳೋದು, ಒಬ್ಬ ಪತ್ರಕರ್ತನಾಗಿ ಸಾಹಿತಿಯಾಗಿ ರಿಸ್ಟ್ರಿಕ್ಷನ್ ಇರುತ್ತೆ ಸಿನಿಮಾಗೆ ಬಂದಾಗ. ಕಮರ್ಷಿಯಲ್ ಮಾಧ್ಯಮನೇ ಬೇರೆ, ಎಸ್ ನಾವು ಗುಣಮಟ್ಟವನ್ನು ನೋಡ್ತೀವಿ ಹೊರತು ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಎಸ್ ಅದನ್ನೆಲ್ಲ ನಾನು ಬ್ಯಾಲೆನ್ಸ್ ಮಾಡೋಕ್ಕೆ ಹೋದೆ.
ಅವು ಗುಣಮಟ್ಟವನ್ನಷ್ಟೇ ನೋಡ್ತಾನೆ, ಅದರ ಅದರ ಧಾರಣೆ ಮಟ್ಟ ನೋಡೋದಿಲ್ಲಲ್ಲ.
ಯಾಕಂದರೆ ನನ್ನ ನಮ್ಮ ತಂದೆಯ ಒಂದು ಉದಾಹರಣೆ ಇತ್ತು. ನಾನೊಬ್ಬ ಪತ್ರಕರ್ತನಾಗಿ ಬಂದಾಗ ಒಂದು ಕಲಾತ್ಮಕವಾಗಿ ಅಥವಾ ಗುಣಮಟ್ಟದಲ್ಲಿ ಇರಬೇಕು, ಅದೇ ರೀತಿಯಲ್ಲಿ ಒಂದು ಕಮರ್ಷಿಯಲ್ ಆಗೂ ಜನರಿಗೆ ಅಟ್ರ್ಯಾಕ್ಟ್ ಆಗಬೇಕು. ಇಲ್ಲ ಅಂದರೆ ಜನರು ಥಿಯೇಟ್ರಿಗೆ ಬರಲ್ಲ. ಜನರು ಥಿಯೇಟ್ರಿಗಿದೆ ಕಲಾತ್ಮಕ ಸಿನಿಮಾ ನಾವು ದೂರದರ್ಶನ ನೋಡೋಣ ಅಂದ್ಬಿಡ್ತಾರೆ.
ಹೌದೌದು.
ಸೊ ಈ ರೀತಿಯಲ್ಲಿ ಅವರು ನಾಲ್ಕು ಸಿನಿಮಾ ಮಾಡಿದಾಗ ಅವ್ರಿಗೆ ಸಾಲುಗಳು ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರಲ್ಲಿ ಮೂವತ್ತೈದು ಸಾವಿರ ರೂಪಾಯಿ ಸಾಲ ತೊಗೊಂಡಿದ್ರು.
ಆ ಕಾಲದಲ್ಲಿ ಮೂವತ್ತೈದು ಸಾವಿರ ಅಂದರೆ
ಅದಕ್ಕೆ ಅಲ್ಲ, ಮೂವತ್ತೈದು ಸಾವಿರ ಅಷ್ಟೆಲ್ಲ ಕಂಪ್ಲೀಟ್ ಮಾಡ್ತೀನಿ, ಮೂವತ್ತೈದು ಸಾವಿರಕ್ಕೆ ಎಪ್ಪತ್ತು ಸಾವಿರ ಇಂಟ್ರೆಸ್ಟ್ ಆಗಿತ್ತು.
ಅಲ್ಲಲ್ಲಿ
ಸೊ ಒಂದು ಲಕ್ಷದ ಹತ್ತು ಸಾವಿರ ಎಪ್ಪತ್ತೈದಲ್ಲಿ ಅಂದರೆ ಇವತ್ತೊಂದು ಹತ್ತು ಕೋಟಿ ಹದಿನೈದು ಕೋಟಿ ಸಾಲ ಥರ.
ಹೌದು
ಆ ಥರ ಸಾಲ ಇತ್ತು. ನಮ್ಮ ತಾಯಿ ನಿಮಗೆ ಹೇಳಬೇಕು, ಅವ್ರ ಆತ್ಮಕಥೆಯಲ್ಲಿ ಬರ್ಕೊಂಡಿದ್ದಾರೆ, ಅವ್ರ ಕೆಲಸ ಇಲ್ಲ, ತಂದೆ ಕೆಲಸ ಇಲ್ಲ, ಮೂರು ಮಕ್ಕಳು, ಫೀಸ್ ಕಟ್ಟಬೇಕು. ಈ ರೀತಿಯಲ್ಲಿ ಒಂದಿನ ಸೂಸೈಡ್ ಮಾಡೋಕ್ಕೆ ಹೊರಟಿರೋರು. ನಮಗೆಲ್ಲನೂ ಥರ್ಮಾಮೀಟ್ರ್ ಕಲೆಕ್ಟ್ ಮಾಡೋರು. ಥರ್ಮಾಮೀಟ್ರನ್ನ ಮರ್ಕ್ಯೂರಿ ಅವಾಗ ತೊಗೊಂಡ್ರೆ ಸಾಯ್ತೀವಿ ಅಂತ ಗೊತ್ತಿತ್ತು ಅವ್ರಿಗೆ. ಆ ಮರ್ಕ್ಯೂರಿನ ಒಡೆದು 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 ಒಂದು ಬಾಟ್ಲ್ ಇಟ್ಕೊಂಡಿದ್ರು. ಮೂರು ಜನಕ್ಕೂ ಕೊಟ್ಟು ನಾನು ತೊಗೊಂಬಿಡೋಣ ಅನ್ನೋ ಒಂದು ಸ್ಥಿತಿಗೆ ಬಂದಿದ್ವಿ. ಅದಾದ ನಂತರ ಅವರಿಲ್ಲ, ಶೀಸ್ ಅ ಫೈಟರ್, ಅವ್ರು ಯಾವತ್ತೂ ಎದುರಿಸಿದ್ದಾರೆ, ಅದನ್ನು ಮಾಡಲಿಲ್ಲ, ಕೊಡಲಿಲ್ಲ. ಆದರೆ ಅವರು ಒಂದು ಬೀರು ಇಟ್ಕೊಂಡು, ಒಂದು ಸೀರೆ ಸ ಬೀರಿನಲ್ಲಿ ಇಟ್ಕೊಂಡು ಸೀರೆ ಅಂಗಡಿ ಶುರು ಮಾಡಿದ್ರು ಮನೆಯಲ್ಲೇ. ಅದು ಅವರು ಶೀಸ್ ಅ ಬಿಸ್ನೆಸ್ ವುಮನ್, ಅವ್ರಿಗೆ ಗೊತ್ತಿತ್ತು ಐಡಿಯಾಸು ಯಾವ ಥರ ಮಾಡಬೇಕು ಅಂತ. ಯಾಕೆ ಅಂತಂದರೆ ಸೀರೆ ತೊಗೊಳಕ್ಕೆ ಬಂದಾಗ ಅವ್ರಿಗೆ ಕ್ರೆಡಿಟ್ ಕೊಡ್ತಾಯಿದ್ರು. ಕ್ರೆಡಿಟ್ ಕೊಟ್ಟಾಗ ಏನಾಗ್ತದೆ, ಮಹಿಳೆ ಅವರು ಹುಡುಗಿರು ಒಂದು ಸೀರೆ ತೊಗೊಳ್ಳೋ ಹತ್ರ ಕ್ರೆಡಿಟ್ ಕೊಡ್ತಾಯಿರೋ, ಎರಡು ತೊಗೊಳ್ತೀವಿ ಅಂತ ತೊಗೊತಾರೆ.
ಕರೆಕ್ಟ್.
ಮಂತ್ಲಿ ಮಂತ್ಲಿ ಇನ್ಸ್ಟಾಲ್ಮೆಂಟ್ ಥರ ತೊಗೊಳ್ಳೋರು. ಸೊ ಆ ರೀತಿಯಲ್ಲಿ ಒಂದು ಬೀರು ಎರಡು ಬೀರು ಆಯಿತು. ಆಮೇಲೆ ಎರಡು ಬೀರು ಒಂದು ಅಂಗಡಿ ಮಾಡಿದ್ರು ಬಾಡಿಗೆಗೆ ತೊಗೊಂಡು. ಅಂಗಡಿ ತುಂಬ ಸಕ್ಸಸ್ ಆಯಿತು, ಯಶಸ್ಸನ್ನು ಗಳಿಸ್ತು. ಒಂದು ಅಂಗಡಿ ಎರಡು ಅಂಗಡಿ ಮಾಡಿದ್ರು. ಸೊ ಅವ್ರು ಅವರ ಕಾಲ ಮೇಲೆ ನಿಂತ್ಕೊಳ್ಳೋದು ಅಷ್ಟೇ ಅಲ್ಲ, ಇಡೀ ಸಂಸಾರವನ್ನು ತೂಗಿಸಿದ್ರು, ನನ್ನನ್ನು ಸಾಕಿದ್ರು.
ತೂಗಿಸಿದರು
ಈ ಈ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಅವರು ಬ್ಯುಸಿ, ನಮ್ಮ ತಂದೆನೂ ಅವರ ಹುಡುಕಾಟ, ಅವರ ಒಂದು ಗೊಂದಲ, ಅವರ ಹೋರಾಟ, ಈ ಮಧ್ಯೆ ಒಂದು ಹಳ್ಳಿಯಿಂದ ಬಂದು ನಾನು ಏನೋ ಒಂದು ಮಾಡಲೇಬೇಕು ಸಾಧನೆ ಅಂತ ಇಡೀ ಕರ್ನಾಟಕ ಓಡಾಡ್ತಾಯಿದ್ರು. ಸಭೆಗಳು, ಸಮಾರಂಭಗಳು, ಅದು ಇದು, ಮತ್ತು ಅವರ ಒಂದು ಸಾಹಿತ್ಯ, ಇಲ್ಲದ ಸಿದ್ಧಾಂತ, ಅದರಲ್ಲಿ ಮುಳುಗಿದ್ರು.
ಸಿದ್ಧಾಂತ.
ಅದು ಈ ಮಧ್ಯೆ ಗೌರಿನ ನೋಡ್ಕೊಂಡಿದ್ದು. ಯಾಕಂದರೆ ಇಬ್ಬರು ತಂದೆ ತಾಯಿ ಅವ್ರವ್ರ ಕೆಲಸದಲ್ಲಿ ತೊಡ್ಕೊಂಡಿದ್ದು, ಅವ್ರ ಕಷ್ಟಗಳು ನಮ್ಮನ್ನು ನಮ್ಮನ್ನು ನೋಡ್ಕೋಬೇಕಾಗಿತ್ತು.
ಹೌದು.
ಈ ಮಧ್ಯೆ ಗೌರಿ ಅವಳ ಕಾಲೇಜನ್ನ ಮುಗಿಸಿ ಬಂದು, ನಾನು ಶಾಲೆಯಿಂದ ಬಂದಾಗ ಅವಳು ನನಗೆ ಊಟ ಮಾಡಿಸ್ತಾ ಇದ್ದು. ನಾನು ಎಂಟು ವರ್ಷ ಚಿಕ್ಕವನು ಅವಳಕ್ಕಿಂತ. ಅವಳು ನನಗೆ ಊಟ ಮಾಡಿಸ್ತಾ ಇದ್ದು, ಮತ್ತು ಅಡುಗೆ ಮಾಡ್ತಾಯಿದ್ದು, ಮತ್ತು ನನ್ನ ಹೋಮ್ವರ್ಕುಗಳನ್ನ ಅವಳೇ ಬರೀತಾ ಇದ್ಲು. ಇನ್ಫ್ಯಾಕ್ಟು ನನಗೆ ಮಾಡಿಸ್ತಾ ಇರಲಿಲ್ಲ, ಅವರೇ ಬರ್ಕೊಡ್ತಾ ಇದ್ಲು. ಆ ಥರ ನನಗೆ ಸಾಕಿದ್ಲು. ಸೊ ಈ ರೀತಿಯಲ್ಲಿ ನಾನು ಇಷ್ಟು ಮಾಡಲಿಲ್ಲ ಅಂದರೆ ಹೆಂಗೆ, ಅವಳ ಹೆಸರು ಇರಲಿಲ್ಲ ಅಂದರೆ, ಅವಳ ಹೆಸರಿಗೋಸ್ಕರ ಒಂದು ಹೆಸರು ಇಟ್ಟು ಒಂದು ಸಿನಿಮಾ ತೆಗಿಲ್ಲ ಅಂದರೆ ನಾನೊಬ್ಬ ತಮ್ಮನಾಗಿ ಅಷ್ಟು ಮಾಡೋಕ್ಕಾಗಲಿಲ್ಲ ಅಂದಿದ್ದೀನಿ
ಗೌರಿಯವರ ಈ ಅನಿರೀಕ್ಷಿತವಾದಂಥ ಅವತ್ತಿನ ಘಟನೆಗೆ ಕೊನೆಗೂ ನ್ಯಾಯ ಸಿಕ್ಕಿತ?
ಸರ್. ಏನು ಅಂದರೆ ಒಂದು ಹೇಳ್ತೀನಿ, ಏನೇ ಇರ್ಬೋದು, ಸಿದ್ಧಾಂತಗಳು, ವಾದಗಳು, ವಿವಾದಗಳು, ಅದೆಲ್ಲನೂ ಒಂದು ಸಂಭಾಷಣೆಯ ಮೂಲಕ, ಒಂದು ವಾದಗಳ ಮೂಲಕ ಮೂಲಕ ಮುಗಿಸ್ಬೇಕೇ ಹೊರತು ಅದನ್ನು ಯಾರನ್ನೇ ಯಾರು ಒಂದು ರಕ್ತಪಾತದಿಂದ, ಒಂದು ಕೊಲೆಯಿಂದ ನಿಮಗೆ ಉತ್ತರ ಸಿಗಲ್ಲ. ಅದನ್ನು ಹೇಳ್ತೀನಿ.
ಯಾವುದಕ್ಕೂ ಯಾವುದಕ್ಕೂ ಉತ್ತರ ಸಿಗೋದಿಲ್ಲ.
ಹೌದು, ಯಾವುದೇ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ.
ಈಗ ಈಗ ಲೇಟೆಸ್ಟ್ ಟ್ರಂಪ್ ಮೇಲಾಯಿತು, ಅದು ಕೂಡ ಯಾವುದು ಆ ದಾರಿ ಅಲ್ವೇ ಅಲ್ಲ ಅಂತ.
ಎಸ್, ಅಮೆರಿಕನಲ್ಲಿ ಅದೊಂದು ಕಲ್ಚರ್ ಇದೆ. ಎಲ್ಲ ಪ್ರೆಸಿಡೆಂಟ್ಸ್ಗಳನ್ನ ಶೂಟ್ ಮಾಡೋಂಥದ್ದು ಕೆನಡಿ ಈ ಟೈಮಿಂದ ನಾವು ನೋಡ್ತಾ ಇದ್ದೀವಿ.
ಹೌದು,
ಆ ಒಂದು ಗನ್ ಯಾರು ಬೇಕಾದ್ರೆ ಇಟ್ಕೋಬೋದು, ಗನ್ ಲೈಸೆನ್ಸೇ ಬೇಕಾಗಿಲ್ಲ ಅವ್ರಿಗೆ.
ಅರವತ್ತ್ಮೂರರಿಂದ ಅದು ನೋಡ್ತಾ ಇದ್ದೀವಿ. ಹೌದು ಹೌದು.
ಯಾರು ಯಾವ ಹುಡುಗನೂ ಬೇಕಾದ್ರೆ ಗನ್ ಇಟ್ಕೊಂಡು ಶೂಟ್ ಮಾಡ್ಬೋದು. ಅದೊಂದು ತುಂಬ ತಪ್ಪು ಒಂದು ಉದಾಹರಣೆ ಅಲ್ಲಿ ಇನ್ the sense ಅಮೆರಿಕಲ್ಲಿ ನಡೀತಾ ಇರೋದು ಅದು ಬೇರೆ. ಆದರೆ ಇಲ್ಲಿ ಗೌರಿಯ ಒಂದು ಸಾವಿದೆಯಲ್ಲ, ತುಂಬ ಯಾ ಯಾ ಆ ಮಟ್ಟಕ್ಕೆ ಆ ದಿನ ನನಗೆ ಏನಾಯಿತು ಅಂತ ಗೊತ್ತಾಗಲಿಲ್ಲ. ಅವಳ ಕೊನೆ ಯಾವ ಥರ ಆಯಿತು ಅಂದರೆ, ಯಾಕಂದರೆ ಅವಳು ಯಾರ ಜೊತೆನೂ ಒಂಥರ ಅವಳಿಗೆ ಶತ್ರುಗಳೇ ಇರಲಿಲ್ಲ, ನಾನು ಹೇಳಿದ್ದೀನಿ. ಯಾಕಂದರೆ ಶತ್ರುಗಳ ಜೊತೆನೂ ಒಂದು ತುಂಬ ಖುಷಿ ಖುಷಿಯಾಗಿ ಮಾತಾಡೋಳು. ಒಂದು ಉದಾಹರಣೆ ಹೇಳ್ತೀನಿ, ಅವಳಿಗೂ ಪ್ರಕಾಶ್ ಬೆಳವಾಡಿಗೂ ಸಿದ್ಧಾಂತದಲ್ಲಿ ಮ್ಯಾಚ್ ಆಗ್ತಾಯಿರಲಿಲ್ಲ. ಪ್ರಕಾಶ್ ಬೆಳವಾಡಿ ಅವಳು ಕ್ಲಾಸ್ಮೇಟ್ಸು, ಆದರೆ ಅವಳು ಪ್ರಕಾಶ್ ಬೆಳವಾಡಿಯ ಸಿದ್ಧಾಂತ ಮತ್ತು ಗೌರಿಯ ಸಿದ್ಧಾಂತ ಬೇರೆ. ಆದರೆ ಪ್ರತಿ ವಾರನೂ ಸಿಗ್ತಾಯಿದ್ರು, ಮಾತಾಡ್ತಾಯಿದ್ರು, ಸಮಯಗಳು ಕಳೀತಾಯಿದ್ರು. ಅವಳು ಖುಷಿಯಾಗೆ ಮಾತಾಡ್ತಾಯಿದ್ಲು. ಅವನ ಜೊತೆ ಯಾವುದೇ ಯಾವುದೇ ಒಂದು ಇದಿಟ್ಕೊಂಡಿರಲಿಲ್ಲ, ಅವಳ ಮನಸ್ಸಿನಲ್ಲಿ ಒಂದು ಅಭಿಪ್ರಾಯ, ಪ್ರಿಜುಡಿಸ್ ಇಲ್ಲ, ಒಂದು ಓ ಇವನು ವೇದ, ಇದೊಂದು ವೇದ ಸಿದ್ಧಾಂತ ಬೇರೆ ಅಂದ್ಬಿಟ್ಟು ಅವನ ಮನಸ್ಸಿನಲ್ಲಿ ಇಟ್ಕೊತಾ ಇರಲಿಲ್ಲ ಅವಳು.
ಪ್ರಿಜುಡಿಸ್ ಇಲ್ಲ.
ಆದರೆ ಅದು ಸಿದ್ಧಾಂತ ಸಿದ್ಧಾಂತ ಅವಳನ್ನು ಅವಳು ಅದನ್ನು ಇಟ್ಕೊಂಡಿಲ್ಲ ಹೊರತು ಹಲವಾರು ಬಾರಿ ನನಗೂ ಅವಳಿಗೂ ಒಪ್ಪಿಗೆ ಇರಲಿಲ್ಲ ಅವಳ ಸಿದ್ಧಾಂತಗಳು, ಅವಳ ಒಂದು ಆ್ಯಕ್ಟಿವಿಸಮ್ಮು ಅದೆಲ್ಲ.
ನೀವು ಅದನ್ನು ಕೆಲವು ಕಡೆ ವ್ಯಕ್ತಪಡಿಸಿದ್ರಿ ಕೂಡ.
ಅಫ್ಕೋರ್ಸ್ ಅಫ್ಕೋರ್ಸ್ ಅವಳು ಪತ್ರಕರ್ತೆಯಾಗಿ ಅವಳ ಬಗ್ಗೆ ನನಗೆ ಅಪಾರವಾದ ಅಭಿಮಾನ ಇದೆ ಒಬ್ಬ ಪತ್ರಕರ್ತೆಯಾಗಿ. ಯಾಕಂದರೆ ಸಂಡೇನಲ್ಲಿ, ಹೌದು ಸಂಡೇನಲ್ಲಿ ಅವಳು ಶಿವರಸನನ್ನು ಎಲ್ಲಿದ್ದಿದ್ದು, ಕೋನನಕುಂಟೆಯಲ್ಲಿ ಇದ್ದಿದ್ದು ಅಂತ ಅವಳೇ ಎಕ್ಸ್ಪೋಸ್ ಮಾಡಿದ್ದು.
ಭಾಳ ಒಳ್ಳೆ ಕೆಲಸ ಸಂಡೇ.
ಅದಾದ ಮೇಲೆ ಪೊಲೀಸವರೆಲ್ಲ ಹೋಗಿ, ಕೆಂಪಯ್ಯ ಅವರೆಲ್ಲ ಹೋಗಿ ಅಲ್ಲಿ ಅಟ್ಯಾಕ್ ಮಾಡಿ ಅದನ್ನು ಸರೌಂಡ್ ಮಾಡಿ ಯಾರಿಗೂ ಗೊತ್ತಿಲ್ಲದೆ ಅದನ್ನು ಅವಳನ್ನು ಹಿಡಿದ್ರು. ಅವಾಗ she did the report seconds, every seconds to every hour ಅವಳು ಹೋಗಿ ಅದನ್ನು ರಿಪೋರ್ಟ್ ಮಾಡಿ Sunday cover first time she breaking news ಅವಳೇ ಮಾಡಿದ್ದು. ಶಿವರಸನ್ ಸಿಕ್ಕಾಕೊಂಡಿದ್ದು ಆ ಕಾರಣದಿಂದ, ಕೋಣನಕುಂಟೆನ ಒಂದು ಮನೆ ಮಾಡ್ಕೊಂಡಿದ್ದಿದ್ದು.
ಕರೆಕ್ಟ್.
ಸೊ ಈ ಥರ ಹಲವಾರು ಆ ಥರದ್ದು ಸ್ಟೋರೀಸ್ ಒಬ್ಬ ಒಂದು ಪತ್ರಕರ್ತೆಯಾಗಿ ಮಾಡಿದಾಳೆ. ಮತ್ತು ಪತ್ರಿಕೆಯಾಗಿ ತುಂಬ ಪತ್ರಕರ್ತೆಯಾಗಿ ತುಂಬ ಕಷ್ಟ ಬಿದ್ದಾಳೆ. ಮನೆ ಬಿಟ್ಟು ಹೋದ್ಲು, ಅವಾಗ ಮನೆ ಬಿಟ್ಟು ಹೋಗಿ ಅವಳೇ ಒಂಟಿಯಾಗಿದ್ದು ಹಲವಾರು ಚಾನೆಲ್ಸ್ಗಳಲ್ಲಿ, ಪತ್ರಿಕೆಗಳಲ್ಲಿ, ಸಂಡೇಯಲ್ಲಿ ಅವಳೇ ಒಂದು ಮಹಿಳೆಯಾಗಿ, ಅದು ಎಂಬತ್ತು ತೊಂಬತ್ತರ ದಶಕದಲ್ಲಿ,
ಈಗಾದ್ರೆ ಸುಲಭ, ಆಗ ಕಷ್ಟ.
ಹೌದೌದು ಮಹಿಳೆಯಾಗಿ ತುಂಬ ಕಷ್ಟ ಇತ್ತು. ಅದನ್ನು ಫೇಸ್ ಮಾಡಿದಾಳೆ, ಹಲವಾರು ಸ್ಟೋರೀಸ್ ಎಕ್ಸ್ಪೋಸ್ ಮಾಡಿದಾಳೆ. ಸೊ ಈ ರೀತಿಯಲ್ಲಿ ಅವಳ ಬಗ್ಗೆ ಅಪಾರವಾದ ಅಭಿಮಾನ ಇದೆ. ಅದು ಯಾವಾಗ ಪತ್ರಕರ್ತೆಯಿಂದ ಒಂದು ಆ್ಯಕ್ಟಿವಿಸಮ್ಮು ಮತ್ತು ಸಿದ್ಧಾಂತಗಳನ್ನ ಆಯ್ಕೆ ಮಾಡಿಕೊಂಡ್ರು ಅದು ನನಗೆ ವ್ಯತ್ಯಾಸಗಳಿತ್ತು ಅಷ್ಟೇ ಹೊರತು ಬೇರೇನು ಅವಳ ಬಗ್ಗೆ ಅದು ಯಾವುದೇ ರೀತಿಯಲ್ಲಿ ನನಗೆ ಅವಳಿಗೆ ಅವಳಿಗೂ ನನಗೂ ವ್ಯತ್ಯಾಸ ಇರಲಿಲ್ಲ. ಯಾಕಂದರೆ ನನ್ನ ಮಕ್ಕಳು ಅವ್ರ ಮಕ್ಕಳ ಥರ ಇದ್ದರು, ನನಗಿಂತ ಜಾಸ್ತಿ ಅವಳನ್ನು ಪ್ರೀತಿ ಮಾಡ್ತಾಯಿದ್ರು. ಯಾಕಂದರೆ ಅವಳು ಆ ಥರ ಪ್ರೀತಿನ ತೋರಿಸ್ತಾಯಿದ್ರು. ನನಗೆ ಗೊತ್ತಿರಲಿಲ್ಲ ಅವನು ಫುಟ್ಬಾಲ್ ಮ್ಯಾಚ್ ಇದೆ ಅಂತ. ಅವಳು ಬಂದ್ಬಿಟ್ಟು ಅವನಿಗೆ, ನನ್ನ ಮಗನಿಗೆ ಫುಟ್ಬಾಲ್ ಮ್ಯಾಚ್ಗೆ ಚಡ್ಡಿ ಮತ್ತು ಟೀ ಶರ್ಟು ಎಲ್ಲ ಕೊಡಿಸಿ ಫುಟ್ಬಾಲ್ ಮ್ಯಾಚ್ ಕಳಿಸ್ಯಾಳೆ. ಆ ಥರ ಅವಳು ಅವಳ ಪ್ರೀತಿನೇ ಬೇರೆ. ಸೊ ಈ ರೀತಿಯಲ್ಲಿ ಅವಳ ಸಾವು ತುಂಬ ಅನ್ಯಾಯ ಅಂತ ನನಗೆ ಒಂಥರ ಅದನ್ನು ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ. ಆದರೆ ಯಾವ ಥರ ಡೈಜೆಸ್ಟ್ ಮಾಡ್ಕೊಂಡಿನಿ ಅಂದರೆ, ಗೌರಿ ಇನ್ನೂ ಜೀವಂತವಾಗಿದ್ದಾಳೆ, ಎಲ್ಲೋ ಡೆಲ್ಲಿನಲ್ಲಿ ಕೆಲಸ ಮಾಡ್ತಾಳೆ ಅಥವಾ ಎಲ್ಲೋ ನ್ಯೂಯಾರ್ಕಲ್ಲಿದ್ದಾಳೆ, ಅವಳ ಪಾಡಿಗಿದ್ದಾಳೆ ಅಂತ ಅಂದ್ಬಿಟ್ಟೆ ಹೊರತು ಡೈಜೆಸ್ಟ್ ಮಾಡ್ಕೊಳ್ಳೋ ಹೊರತು ಐವತ್ತೈದು ವರ್ಷದಲ್ಲಿ ವರ್ಷ ಆಗಿತ್ತು ಅವಳಿಗೆ ತೀರೋದಾಗ.
ಕರೆಕ್ಟು,
ಐವತ್ತೈದು ವರ್ಷ ತೀರೋಗಂಥ ವಯಸ್ಸಲ್ಲ.
ಅಲ್ವೆಲ್ಲ.
So it was a tragic end.